ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ಮಳೆಗೆ ನೋಡಿ ಇದು ಪನ್ನೀರ್ ಪತ್ರೆ ಯಾವ ರೀತಿ ಅವಸ್ಥೆ ಆಗಿದೆ ಅಂತ. ಇದಾದರೂ ಸ್ವಲ್ಪನಾದರೂ ಸುಮಾರಾಗಿದೆ, ಇನ್ನೊಂದಂತೂ ಫುಲ್ಲು ಎಲ್ಲ ಒಣಗೋದಂಗೆ ಆಗ್ಬಿಟ್ಟೈತೆ. ಅದು ನೀರು ಜಾಸ್ತಿ ಆದರೆ ಈ ಥರ ಹಣ್ಣೆಲೆ ಎಲ್ಲ ಆಗುತ್ತೆ. ಅದನ್ನೆಲ್ಲನೂ ಸ್ವಲ್ಪ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ಮಳೆ ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಈ ಥರ ಎಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಸಹ ಅಷ್ಟೊಂದು ನೀರಿಗೆ ಎಲ್ಲ ಕೊಳ್ತೋದಂಗೆ ಆಗಿದೆ ನೋಡಿ. ಇನ್ನು ಇದು ಕುಂಬಳಕಾಯಿ ಗಿಡ, ಇದರಲ್ಲೂ ಕಾಯೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಮೊನ್ನೆ ನಾನು ಈ ಗುಲಾಬಿ ಗಿಡನ ಕಟಿಂಗ್ ಮಾಡಿದ್ದು ವೀಡಿಯೋನು ಸಹ ಹಾಕಿದ್ದೆ ನೋಡಿ. ಇವಾಗ ಅದು ಎಷ್ಟು ಚೆನ್ನಾಗಿ ಚಿಗುರಿದೆ. ಇದು ಮಳೆ ನೀರು ಜಾಸ್ತಿ ಆಯಿತು ಅಂದ್ಬಿಟ್ಟು ನಾನು ಮಳೆ ನೀರು ಬೀಳದೇ ಇರೋ ಜಾಗಕ್ಕೆ ಎತ್ತಿಟ್ಟಿದ್ದೆ. ಇವಾಗ ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಮತ್ತು ಎಲ್ಲ ಗುಲಾಬಿ ಗಿಡಗಳಲ್ಲೂ ಸಹ ಚಿಗುರು ಬಂದಿದೆ ಚೆನ್ನಾಗಿ. ಇದೊಂದು ಪನ್ನೀರ್ ಪತ್ರೆ ಎಲ್ಲ ಫುಲ್ಲು ಹರಡ್ಕೊಂಬಿಟ್ಟಿದೆ ನೋಡಿ. ಅದಕ್ಕೂ ಸಹ ಒಂದು ದಾರ ಎಲ್ಲ ಹಾಕಿ ಕಟ್ಟುತ್ತಿದ್ದೀನಿ. ಅಲ್ಲಿ ನೀವು ಓಡಾಡ್ಬೇಕಾದ್ರೆ ನೋಡಿ ಅಲ್ಲೊಂದು ರೆಂಬೆ ಮುರಿದೇ ಹೋಗಿದೆ. ಅದನ್ನು ಸಹ ನಾನು ಒಂದು ಬೇರೆ ಪಾಟಲ್ಲೂ ಸಹ ಇಟ್ಟಿದ್ದೀನಿ. ನಾನು ಅಲ್ಲಿ ಪನ್ನೀರ್ ಪತ್ರೆ ಗಿಡನ ಕ್ಲೀನ್ ಮಾಡಿ ಮತ್ತು ಅದೆಲ್ಲ ಕಟ್ಟುತ್ತಾ ಇರ್ಬೇಕಾದ್ರೆ ಈ ಜಾನಿ ನೋಡಿ ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅವನು. ಇನ್ನು ಈ ಗುಲಾಬಿ ಗಿಡದಲ್ಲಿ ನೋಡಿ ಹುಳ ಯಾವ ರೀತಿ ಸೇರ್ಕೊಂಡಿದೆ ಅಂತ. ಈ ಥರ ಅದರೊಳಗಡೆ ಎಲ್ಲ ಹುಳ ಸೇರ್ಕೊಂತು ಅಂದರೆ ಹೂವು ಚೆನ್ನಾಗಿ ಅರಳೋದು ಇಲ್ಲ, ಅದು ಚೆನ್ನಾಗಿ ಬರೋದು ಇಲ್ಲ. ನೋಡಿ ಎಷ್ಟು ಎರಡು ಹುಳಗಳೇನೋ ಇದೆ ಅಂದರೆ ಈ ಹುಳಗಳು ಹಾರೋಗುತ್ತೆ ನೋಡಿ, ಒಂಥರ ಈ ಜೀರೆಂಬೆ ಥರ ಇರುತ್ತೆ ನೋಡಿ, ಆ ಥರ ಹುಳ ಇದು. ಅದನ್ನು ಕಟ್ ಮಾಡಿ ತೆಗೆಯೋಣ ಅಂದ್ಬಿಟ್ಟು ಕಟ್ ಮಾಡ್ತಿದ್ದೀನಿ ಕೈನಲ್ಲಿ, ಅದು ಕೈಲಿ ಕಟ್ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ನಾನು ಸಿಜರ್ ತಗೊಬಂದು ನೋಡಿ ಕಟ್ ಮಾಡಿದ್ದೀನಿ. ಅದು ಹಿಂಗೆ ಕೈನಲ್ಲಿ ನೋಡಿ ಹಿಂಗೆ ಅಂತಿದ್ದಂಗೆ ಅದು ಆರೋಯ್ತು ಹುಳ. ಅದಕ್ಕೆ ನೀಮಾಯಿಲ್ ಏನಾದರೂ ಸ್ಪ್ರೇ ಮಾಡಬೇಕು. ಇನ್ನು ಇದು ಸ್ಫಟಿಕ ಗಿಡ, ಅದೇ ವಿವರ್ಸ್ ತಂದು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದು ನೋಡಿ ಇವತ್ತು ಒಂದು ನಾಲ್ಕೈದು ಹೂ ಬಿಟ್ಟಿದೆ. ಡೈಲಿ ಒಂದೊಂದು ಹೂ ಬಿಡ್ತಿತ್ತು, ಇವತ್ತು ನಾಲ್ಕು ಹೂವನ್ನು ಬಿಟ್ಟಿದೆ. ಅಂದರೆ ಕಲರು ತುಂಬಾ ಚೆನ್ನಾಗಿದೆ. ಇನ್ನು ಇದು ಇದು ಸ್ಫಟಿಕ ನಾನು ಮೊನ್ನೆ ಒಂದು ದೇವಸ್ಥಾನಕ್ಕೆಲ್ಲ ಹೋಗಿದ್ದೆ, ಆವಾಗ ಅಲ್ಲಿ ಒಂದು ಇದು ಗಣೇಶ ಕಲ್ಲರು ಆ ಸ್ಫಟಿಕ ಗಿಡ ಇತ್ತು. ಹಂಗಾಗಿ ನಾನು ಅದೊಂದು ಎರಡು ಸಸಿನೂ ಸಹ ತಗೊಂಬಂದಿದ್ದೀನಿ. ಸಸಿಗಳೇನೋ ತೊಗೊಂಬರ್ಬೋದು, ಪಾಟ್ ಹೊಂಚೋದೇ ತುಂಬಾ ಕಷ್ಟ. ಹಾಗಾಗಿ ಅದು ಬೇರೆ ಪಾಟೇನು ಇರಲಿಲ್ಲ, ಅದು ಇದು ಮಲ್ಲಿಗೆ ಹೂವಿನ ಗಿಡದಲ್ಲಿ ಇಡ್ತಾ ಇದ್ದೀನಿ. ಅದು ಚೆನ್ನಾಗಿ ಬಂದಮೇಲೆ ಬೇರೆ ಯಾವುದಾದ್ರೂ ಅಷ್ಟೊತ್ತಿಗೆ ಪಾಟ್ ಖಾಲಿ ಆದರೆ ಹಾಕೋಣ ಅಂದ್ಬಿಟ್ಟು ಆ ಮಲ್ಲಿಗೆ ಗಿಡದಲ್ಲೇ ಇಡ್ತಾ ಇದ್ದೀನಿ ನೋಡಿ. ಅಂದರೆ ಇದು ಸ್ವಲ್ಪ ದೊಡ್ಡ ಗಿಡ ಇತ್ತು, ಅದರಲ್ಲಿ ಪಕ್ಕದಲ್ಲಿ ಇನ್ನೂ ಒಂದು ಸಸಿ ಇತ್ತಲ್ಲ, ಅದನ್ನು ಸಹ ನಾನು ತೆಗೆದು ಅದು ಪಕ್ಕದಲ್ಲೇ ಇಡ್ತಿದ್ದೀನಿ. ಅದು ಚೆನ್ನಾಗೇನಾದ್ರು ಬಂತು ಅಂದರೆ ಬೇರೆ ದೊಡ್ಡ ಪಾಟಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಅದರಲ್ಲಿ ಇಡ್ತಾ ಇದ್ದೀನಿ. ಹೊರಗಡೆ ಎಲ್ಲಾದ್ರೂ ನಾವು ಹೋದಾಗ ಈ ಥರ ಎಲ್ಲ ಸಸಿಗಳನ್ನ ಸಿಕ್ಕಿದಾಗ ತೊಗೊಬಂದು ನಾವು ಗಿಡನ ಸಹ ಬೆಳೆಸ್ಕೋಬೋದು. ನಾವು ದುಡ್ಡು ಕೊಟ್ಟೆ ತಗೊಂಬಂದು ಬೆಳೆಸ್ಬೇಕು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ ನೋಡಿ. ಅದರಲ್ಲೊಂದು ಚಿಕ್ಕ ಸಸಿನೂ ಇತ್ತಲ್ಲ, ಅದನ್ನು ಸಹ ನಾನು ಆ ಪಾಟಲ್ಲೇ ಇಡ್ತಾಯಿದ್ದೀನಿ. ಇದು ಬಂದರೆ ಬರಲಿ, ಹೋದರೆ ಹೋಗಲಿ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಚಿಕ್ಕ ಸಸಿ ಇದೆಯಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ. ಅಂದರೂ ನಮ್ಮ ಪ್ರಯತ್ನ ನಾವು ಪಡಲೇಬೇಕಲ್ವಾ. ಎರಡು ಸಸಿನ ತಂದಿದ್ದೆ, ಅದರಲ್ಲೊಂದು ಸಸಿ ಇಟ್ಟೆ, ಮತ್ತು ಇದನ್ನ ಇದೊಂದು ಕ ನರ್ಸರಿ ಕವರ್ ಇತ್ತಲ್ಲ, ಅದರಲ್ಲೂ ಸಹ ಇಡ್ತಾಯಿದ್ದೀನಿ. ಅಂದರೆ ಸದ್ಯಕ್ಕೆ ಯಾವುದು ಖಾಲಿ ಇರುತ್ತೋ ಅದರಲ್ಲಿ ಇಟ್ಟಿರ್ತೀನಿ. ಆಮೇಲೆ ಅದು ಸ್ವಲ್ಪ ಚೆನ್ನಾಗೆ ದೊಡ್ಡದಾದ್ಮೇಲೆ ನೋಡೋಣ, ಬೇರೆ ಯಾವುದಾದ್ರೂ ಪಾಟಿಗೆ ಹಾಕೋಣ ಅಂದ್ಬಿಟ್ಟು ನಾನು ಅದರಲ್ಲಿ ಇಡ್ತಾಯಿದ್ದೀನಿ. ಅಂದರೆ ಮಣ್ಣೆಲ್ಲ ತೇವನೇ ಇತ್ತು, ಅಂದರೆ ಸಸಿ ಇಟ್ಟ ಮೇಲೆ ಸ್ವಲ್ಪ ನೀರು ಹಾಕೋಣ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ.
ಇದು ಕಟ್ಟಿಂಗ್ ನೋಡಿ, ನಾನು ನಮ್ಮ ದೊಡ್ಡಮ್ಮರ ಮನೆಯಿಂದ ತಗೊಂಬಂದು ಹಾಕಿದ್ದು, ತಿಪ್ಟೂರಿಂದ ತಂದಿದ್ದೆ ಅಂತ ಅದು ಒಂದು ವೀಡಿಯೋನೂ ಸಹ ಹಾಕಿದ್ದೀನಿ ನೋಡಿ. ಅದು ಸಂಜೆ ಮೊಗ್ಗಾಗಿತ್ತು, ಇನ್ನು ಮಾರನೇ ಬೆಳಗ್ಗೆ ಇದು ಹೂವು ಅರಳಿದೆ ನೋಡಿ. ಈ ಕಟ್ಟಿಂಗ್ ಇಟ್ಟಾಗ ಫಸ್ಟ್ ಟೈಮ್ ಹೂ ಬಿಟ್ಟಿದೆ. ಆದ್ರೂ ನೋಡಿ ಅದು ಚಿಕ್ಕ ಕಟಿಂಗು, ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ, ತುಂಬಾ ಖುಷಿ ಆಯಿತು. ಈ ಕಟ್ಟಿಂಗಲ್ಲಿ ಹೂ ಬರೋದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ, ನೋಡೋಣ ಅದು ಯಾವ ಕಲರ್ ಬರುತ್ತೆ ಅಂತ. ಇನ್ನು ಇದು ನೋಡಿ ಗುಲಾಬಿನೂ ಅಷ್ಟೇ, ಅದು ಆರೆಂಜ್ ಕಲರು, ಸ್ವಲ್ಪ ಅದು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ಲು ಎಲ್ಲ ಹರಳೋಗ್ಬಿಟ್ಟಿತ್ತು ಗುಲಾಬಿ ಹೂವೆಲ್ಲ, ಹಾಗಾಗಿ ಸ್ವಲ್ಪ ಹರಳಿರೋ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಅರಿವೆ ಸೊಪ್ಪು. ಈ ಅರಿವೆ ಸೊಪ್ಪು ಅಷ್ಟೇ, ಇದು ಎರಡು ಸತಿ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು. ಮೊನ್ನೆ ಒಂದು ಸರಿ ನಮ್ಮ ತಂಗಿ ಬಂದಿದ್ಲು ಅಂದ್ಬಿಟ್ಟು ಅವಳು ಸ್ವಲ್ಪ ಎಲ್ಲನೂ ಕುಯ್ಕೊಂಡು ಹೋಗಿದ್ಲು. ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇವಾಗ ನಾನು ಆ ಸೊಪ್ಪನ್ನು ಸಹ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ಕನಕಾಂಬರ ಹೂವು ಅಂತೂ ಡೈಲಿ ನನಗೆ ಒಂದೊಂದು ಮೊಳ ಎರಡೆರಡು ಮೊಳ ಹೂವಷ್ಟು ಸಿಗ್ತಾನೆ ಇರುತ್ತೆ. ಇವತ್ತು ನೋಡಿ ಎಲ್ಲ ಅರಳ್ಬಿಟ್ಟೆಲ್ಲ ಕೆಳಗಡೆ ಉದುರೋಗಿದೆ. ಒಂದೊಂದು ದಿನ ಹೂವು ಕುಯ್ಯೋದಕ್ಕೆ ಟೈಮೇ ಸಿಕ್ಕಿರೋದಿಲ್ಲ, ಹಾಗಾಗಿ ಈ ಥರ ಎಲ್ಲ ಅರಳ್ಬಿಟ್ಟು ಕೆಳಗಡೆ ಉದುರೋಗ್ತಾ ಇರುತ್ತೆ. ಇವತ್ತು ಜಾಸ್ತಿನೇ ಹೂವೆಲ್ಲ ಬಿಟ್ಟಿದೆ, ಹಾಗಾಗಿ ಇವತ್ತೆಲ್ಲ ಫುಲ್ಲು ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಈ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ಸೋಲಾರ್ ಹಿಂದ್ಗಡೆ ಇದೆಯಲ್ಲ, ಆ ಲೈನ್ ಫುಲ್ಲು ಇಟ್ಟಿದ್ದೀನಿ. ಈ ಜಾನಿ ನೋಡಿ ಅಲ್ಲಿ ಈ ಥರ ನಾನು ಎಲ್ಲಿರ್ತೀನೋ ಅಲ್ಲಿ ಬಂದು ಇವನೇನಾದರೂ ಒಂದು ರೌಂಡ್ ಹಾಕ್ತಾನೇ ಇರಬೇಕು ಅವನು. ಕನಕಾಂಬರ ಗಿಡಗಳಿಗೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೂ ಇಲ್ಲ. ನಾವು ಮಾಮೂಲಿ ಎಲ್ಲ ಗಿಡಗಳಿಗೂ ಯಾವ ರೀತಿ ಗೊಬ್ಬರ ಕೊಡ್ತೀವಿ ನೋಡಿ, ಆ ರೀತಿ ಗೊಬ್ಬರ ಕೊಟ್ಟರು ಸಹ ಸಾಕು. ಕನಕಾಂಬರ ಗಿಡಗಳಿಗೆ ನಾನೇ ದುಬಾರಿ ದುಡ್ಡೆಲ್ಲ ಕೊಟ್ಟು ಏನೂ ತೊಗೊಬಂದಿಲ್ಲ, ಬರೀ ಹತ್ತು ರೂಪಾಯಿ ಕೊಟ್ಟು ಒಂದು ಐದು ಗಿಡ ತೊಗೊಬಂದು ಹಾಕೊಂಡಿದ್ದೆ ಅಷ್ಟೇ. ಇವತ್ತು ನನ್ನ ಗಾರ್ಡಲ್ಲಿ ತುಂಬ ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಈ ದಾಸವಾಳ ಗಿಡದಲ್ಲಿ ನೋಡಿ ಇವತ್ತು ಎರಡು ಹೂವು ಅರಳಿದೆ. ಅದು ಎಷ್ಟು ದೊಡ್ಡ ದೊಡ್ಡ ಹೂವೆಲ್ಲ ಅರಳಿದೆ. ಪನ್ನೀರ್ ಪತ್ರೆ ಗಿಡದ ಅವಸ್ಥೆ ನೋಡಿ ಯಾವ ರೀತಿಯಾಗಿದೆ. ಈ ಥರ ಆಗೋದಕ್ಕೆ ಏನು ಕಾರಣ ಅಂದರೆ ಮಳೆ ತುಂಬ ಬಂದಿರೋದೇ ಕಾರಣ. ಕಂಟಿನ್ಯೂಸ್ ಒಂದು ವಾರ ಮಳೆ ಹಿಡ್ಕೊಂತು ನೋಡಿ, ಆ ಟೈಮಲ್ಲಿ ಈ ಥರ ಎಲ್ಲ ಆಗ್ಬಿಟ್ಟಿದೆ. ಇನ್ನು ಇದು ಕಾಕಡ ಗಿಡ, ಅಂದರೆ ಪಿಂಕ್ ಇರುತ್ತೆ ಮೊಗ್ಗು, ಅರಳದ ಮೇಲೆ ಹೂವು ಬರುತ್ತೆ ಅನ್ನಲ್ಲ, ಅಂದರೆ ಡೈಲಿ ಜಾಸ್ತಿ ಜಾಸ್ತಿ ಹೂವು ಆಗ್ತಾನೇ ಇದೆ ನೋಡಿ. ಈ ಗಿಡ ನನ್ನ ಗಾರ್ಡನ್ನಲ್ಲಿ ಒಂದು ಐದು ಗಿಡಗಳಿದೆ, ಐದು ಗಿಡದಲ್ಲೂ ಹೂವೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಇದೊಂದು ಗಿಡದಲ್ಲೇ ಇವತ್ತು ಎಷ್ಟೊಂದು ಹೂವೆಲ್ಲ ಸಿಕ್ಕಿದೆ. ಈ ಥರ ಎಲ್ಲ ಸಿಕ್ಕಿದಾಗ ಮಾಲೆ ಮಾಡಿ ಹೂವು ಫೋಟೋಗೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಇದೇನು ಸ್ಮೆಲ್ಲೆಲ್ಲ ಏನೂ ಇರೋದಿಲ್ಲ, ನೋಡೋಕ್ಕೆ ಎರಡು ಡಬಲ್ ಕಲರು ಚೆನ್ನಾಗಿರುತ್ತೆ ಅಷ್ಟೇ. ಇನ್ನು ಈ ಸೈಡು ಪಕ್ಕ ಕನಕಾಂಬ್ರ ಹೂವು ಇರೋದು, ಅಂದರೆ ಈ ಕಾಕಡ ಗಿಡ ಇಟ್ಟಿದ್ದೀನಲ್ಲ ಆ ಸೈಡು ಒಂದು ಗಿಡ ಇದೆ, ಅದರಲ್ಲೂ ಸ್ವಲ್ಪ ಹೂವೆಲ್ಲ ಅರಳಿತ್ತು, ಹಾಗಾಗಿ ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ದಾಸವಾಳ ಗಿಡದಲ್ಲಂತೂ ಕೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾಯಿದೆ. ಅದರಲ್ಲೂ ಚಿಕ್ಕ ಗಿಡ, ಆ ಚಿಕ್ಕ ಗಿಡದಲ್ಲೇ ಇವತ್ತು ಮೂರು ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಅಂತೂ, ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ ನೋಡಿ. ಒಂದು ಒಂದು ದಿನದಲ್ಲೇ ಮೂರು ಅರಳಿದೆ ಇದು. ಈ ಥರ ಚಿಕ್ಕ ಚಿಕ್ಕ ಗಿಡದಲ್ಲಿ ಹೂ ಬಿಟ್ಟಾಗ ನೋಡೋದಕ್ಕೂ ಸಹ ತುಂಬಾ ಖುಷಿಯಾಗುತ್ತೆ. ಇನ್ನು ಇದು ವೈಟು, ಅಂದರೆ ಪಿಂಕ್ ಇರುತ್ತೆ, ಲೈಟಾಗಿ ಪಿಂಕ್ ಕಲರು ಮತ್ತು ಸ್ವಲ್ಪ ವೈಟೇ ಜಾಸ್ತಿ ಇರುತ್ತೆ. ಅದರಲ್ಲೂ ಒಂದು ಹೂ ಬಿಟ್ಟಿದೆ. ಇನ್ನು ಇದು ಪಿಂಕ್ ಅಂತೂ ರೆಗ್ಯುಲರಾಗಿ ಹೂ ಬಿಡ್ತಾನೆ ಇರುತ್ತೆ, ಡೈಲಿ ಮೂರು ನಾಲ್ಕು ಹೂವೆಲ್ಲ ಇದ್ದೇ ಇರುತ್ತೆ ಆ ಗಿಡದಲ್ಲಿ ನೋಡಿ. ಇವತ್ತು ಇಷ್ಟು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಶಂಕು ಹೂವೆಲ್ಲ ಹಾರ್ವೆಸ್ಟ್ ಮಾಡಿರೋದೇನು ತೋರಿಸಿಲ್ಲ, ಮತ್ತು ಇಷ್ಟು ಸೊಪ್ಪೆಲ್ಲನೂ ಸಿಕ್ಕಿದೆ. ಸೊಪ್ಪು ಕುಯ್ಯೋದು ಒಂದು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ, ಯಾಕೆಂದರೆ ಕೈನಲ್ಲಿ ಫೋನ್ ಇರುತ್ತೆ, ಒಂದು ಕೈನಲ್ಲಿ ಅದು ಸೊಪ್ಪೆಲ್ಲ ಕುಯ್ಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾತ್ರ ತೋರಿಸಿದ್ದೀನಿ ಅಷ್ಟೇ.
ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.